ನಮಸ್ಕಾರ ವೀಕ್ಷಕರೇ. ಬುದ್ಧಿವಂತರ ರಾಜ್ಯ, ಸಾಕ್ಷರತೆಯಲ್ಲಿ ನಂಬರ್ ಒನ್ ಅನ್ನೋ ಬಿರುದಾಂಕಿತ ಕೇರಳಕ್ಕೆ ದೊಡ್ಡ ಆರ್ಥಿಕ ಸಂಕಷ್ಟ ಎದುರಾಗಿದೆ. ನಮ್ಮ ಸಮಸ್ಯೆಯನ್ನ ಪರಿಹರಿಸಿ ಅಂತ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದು ಹಳೆ ವಿಚಾರ. ಇದನ್ನ ಬೇಡಿಕೆ ಅನ್ನೋದಕ್ಕಿಂತಲೂ ಕೋರ್ಟ್ನಲ್ಲಿ ಪೆಟಿಷನ್ ಹಾಕಿ ಕೇಂದ್ರಕ್ಕೆ ಸವಾಲ್ ಹಾಕೋ ಕೆಲಸ ಮಾಡಿತ್ತು Pinarayi Vijayan ಸರ್ಕಾರ. ಆದ್ರೆ ಅದೇ ಪಿಣರಾಯಿಗೆ ಈಗ ಸುಪ್ರೀಂ ಕೋರ್ಟ್ ಖಡಕ್ ಸೂಚನೆ ಕೊಟ್ಟಿದೆ. ಲಿಮಿಟ್ ಮೀರಿ ಹಣವನ್ನ ನೀಡೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಸಂದೇಶವನ್ನ ಕೊಟ್ಟಿದೆ. ಇದರಿಂದ ಪ್ರಧಾನಿ ಮೋದಿ ಹಾಗೂ ಹಿಂದೂಗಳ ವಿರುದ್ಧ ಸದಾ ಮಸಲತ್ತು ಮಾಡೋ ಆರೋಪ ಹೊತ್ತಿದ್ದ Pinarayi Vijayanಗೆ ದೊಡ್ಡ ಮುಖಭಂಗ ಆಗಿದೆ. ಎಲೆಕ್ಷನ್ ಟೈಮ್ನಲ್ಲೇ ಆರ್ಥಿಕ ಬಿಕ್ಕಟ್ಟು ಶುರುವಾಗಿರೋದು ಪಿಣರಾಯಿ ಸರ್ಕಾರದ ಮೇಲಿನ ಆಡಳಿತ ವಿರೋಧಿ ಅಲೆ ಹೆಚ್ಚಾಗುವಂತೆ ಮಾಡಿದೆ. ಇದೆಲ್ಲದರ ಮಧ್ಯೆ ಈಗ ಕೇರಳಕ್ಕೆ ಬಂದಿರೋ ಪರಿಸ್ಥಿತಿ ಮುಂದೆ ಕರ್ನಾಟಕಕ್ಕೂ ಬರಬಹುದು ಅನ್ನೋ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಹಾಗಿದ್ರೆ ಕೇರಳ ಇಂಥ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣ ಏನು? ಪಿಣರಾಯಿ ಸರ್ಕಾರದ ಅರ್ಜಿ ತಿರಸ್ಕಾರ ಮಾಡಿರೋ ಸುಪ್ರೀಂ ಕೋರ್ಟ್ ನೀಡಿದ ಮಹತ್ವದ ಕಾರಣ ಏನು ಅನ್ನೋದನ್ನ ತಿಳಿಸ್ತಾ ಹೋಗ್ತೀವಿ. ಈ ಮಧ್ಯೆ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನ ಜೊತೆ ಕೇರಳದಲ್ಲೂ ಬಿಜೆಪಿ ಕಮಾಲ್ ಮಾಡಲಿದೆ ಅನ್ನೋದಕ್ಕೆ ದೊಡ್ಡ ಹಿಂಟ್ ಒಂದು ಸಿಗ್ತಾ ಇದೆ. ಹಾಗಿದ್ರೆ ಆ ಹಿಂಟ್ ಏನು ಅನ್ನೋದನ್ನು ತಿಳಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಒಂದು ರಾಜ್ಯದಲ್ಲಿ ಆರ್ಥಿಕ ನಿರ್ವಹಣೆ ಸರಿ ಇಲ್ಲದೆ ಹೋದ್ರೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದಕ್ಕೆ ತಾಜಾ ಉದಾಹರಣೆ ಕೇರಳ ಸರ್ಕಾರ. ಸದ್ಯ ಕೇರಳದಲ್ಲಿ ಆಡಳಿತ ನಡೆಸ್ತಾ ಇರೋದು Pinarayi Vijayan ನೇತೃತ್ವದ ಎಡ ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ನಮ್ಮ ರಾಜ್ಯ ಆರ್ಥಿಕ ಸಂಕಷ್ಟದಲ್ಲಿದ್ದು ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ರಿಲೀಫ್ ಫಂಡ್ ನೀಡಬೇಕು ಅನ್ನೋ ಬೇಡಿಕೆಯಿಂದ ಇದೆಲ್ಲವೂ ಶುರುವಾಗುತ್ತೆ. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸೋ ಕೇಂದ್ರ ಸರ್ಕಾರ ಕೇರಳದ ಸಾಲದ ಲಿಮಿಟ್ ಅನ್ನ ಹದಿಮೂರು ಸಾವಿರದ ಆರ್ನೂರು ಎಂಟು ಕೋಟಿಗೆ ಏರಿಸಿ ಸಹಾಯ ಮಾಡೋ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಆದ್ರೆ ಇದಕ್ಕೆ ಬಿಲ್ಕುಲ್ ಒಪ್ಪದ Pinarayi Vijayan ಸರ್ಕಾರ ಇಪ್ಪತ್ತಾರು ಸಾವಿರ ಕೋಟಿ ರು ಪರಿಹಾರ ಬೇಕು ಅಂತ ಪಟ್ಟು ಹಿಡಿಯುತ್ತೆ. ಇದು ಅಸಾಧ್ಯ ಅಂತ ಪರಿಗಣಿಸೋ ಕೇಂದ್ರ ಸರ್ಕಾರ ಐದು ಸಾವಿರ ಕೋಟಿ ಹೆಚ್ಚುವರಿ ಸಾಲವನ್ನ ನೀಡ್ತೀವಿ, ಈ ಮೂಲಕ ನಿಮ್ಮ ಹಣಕಾಸು ಬಿಕ್ಕಟ್ಟನ್ನ ಸುಧಾರಿಸಿಕೊಳ್ಳಿ ಅಂತ ತಿಳಿಸುತ್ತೆ. ಆದ್ರೆ ಇದಕ್ಕೂ ಬಿಲ್ಕುಲ್ ಒಪ್ಪೋದಿಲ್ಲ ಕೇರಳ ಸರ್ಕಾರ. ಸಾಮಾನ್ಯವಾಗಿ ಕೇಂದ್ರದ ವಿರುದ್ಧ ಯಾವುದೇ ಕೇಸಿದ್ರೂ ಅದನ್ನ ಹ್ಯಾಂಡಲ್ ಮಾಡೋದು ಕಪಿಲ್ ಸಿಬಲ್. ಇಲ್ಲೂ ಕೂಡ ಕೇರಳದ ಪರ ವಾದ ಮಾಡ್ತಾ ಇರೋ ಕಪಿಲ್ ಸಿಬಲ್ ನಮಗೆ ಐದು ಸಾವಿರ ಕೋಟಿ ಬೇಡ, ಮಿನಿಮಮ್ ಹತ್ತು ಸಾವಿರ ಕೋಟಿ ನೀಡಬೇಕು ಅಂತ ತಾಕೀತು ಮಾಡ್ತಾರೆ. ಇದೇ ವಿಚಾರ ಸುಪ್ರೀಂ ಕೋರ್ಟ್ಗೆ ತಲುಪಿ ಈಗ ಶಂಕದಿಂದ ಬಂದ್ರೇನೆ ತೀರ್ಥ ಅನ್ನೋ ಹಾಗೆ ಅಷ್ಟೆಲ್ಲ ಹಣ ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದೆ ಸರ್ವೋಚ್ಚ ನ್ಯಾಯಾಲಯ. ಅಂದಹಾಗೆ ಸುಪ್ರೀಂ ಕೋರ್ಟ್ ಸುಮ್ಸುಮ್ನೆ ಈ ಆದೇಶವನ್ನ ನೀಡಿಲ್ಲ. ಕೇಂದ್ರ ಹಾಗೂ ಕೇರಳ ಸರ್ಕಾರ ಎರಡೂ ಕಡೆಗಳ ವಾದಗಳನ್ನ ಆಲಿಸಿ ಬಲವಾದ ಕಾರಣದೊಂದಿಗೆ ಈ ತೀರ್ಪನ್ನ ನೀಡಿದೆ. ಕೇಂದ್ರ ಸರ್ಕಾರವನ್ನ ತೆಗೆದುಕೊಂಡ್ರೆ ಭಾರತದ ಎಲ್ಲಾ ರಾಜ್ಯಗಳು ಕೂಡ ಮುಖ್ಯವಾಗುತ್ತೆ. ಎಲ್ಲಾ ರಾಜ್ಯಗಳಿಗೂ ಅದರದ್ದೇ ಆದ ಸಾಲದ ಲಿಮಿಟ್ಗಳಿವೆ. ಆರ್ಥಿಕ ಪರಿಸ್ಥಿತಿ ತೀರಾ ಹದಗೆಟ್ಟಿದ್ರಿಂದ ಮಾನವೀಯತೆ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಸಾಲದ ಲಿಮಿಟ್ ಅನ್ನ ಹೆಚ್ಚಿಸಿತ್ತು. ಹೆಚ್ಚುವರಿ ಹಣ ನೀಡೋದಕ್ಕೂ ಒಪ್ಪಿಕೊಂಡಿತ್ತು. ಆದರೆ ಕೇಂದ್ರದ ಆಫರ್ ಅನ್ನ ತಿರಸ್ಕರಿಸಿ ಇನ್ನೂ ಹೆಚ್ಚು ಹಣ ನೀಡಬೇಕು ಅಂತ ಕೇಳ್ತಿರೋದು ಸರಿಯಲ್ಲ ಅಂತ ಸುಪ್ರೀಂ ಕೋರ್ಟ್ ತಿಳಿಸಿದೆ.
ಯಾಕಂದ್ರೆ ಇದೇ ರೀತಿ ಎಲ್ಲಾ ರಾಜ್ಯಗಳು ಕೇಳಿದ್ರೆ ಭಾರತದ ಆರ್ಥಿಕತೆ ಏನಾಗಬೇಡ, ಇದರ ಬಗ್ಗೆ ಯೋಚಿಸಿದ್ದೀರಾ ಅಂತ ಪ್ರಶ್ನೆ ಮಾಡಿದೆ. ಅಲ್ಲದೆ ಹೀಗೆ ಲೆಕ್ಕಾಚಾರವಿಲ್ಲದೆ ಮನ ಬಂದಂತೆ ಖರ್ಚು ಮಾಡಿದ್ರೆ ಅದು ದೇಶದ ಇತರೆ ಆರ್ಥಿಕ ವ್ಯವಹಾರಗಳ ಮೇಲೂ ಪರಿಣಾಮ ಬೀರುತ್ತೆ. ಅಂತಿಮವಾಗಿ ಅದು ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಹೊರೆಯಾಗುತ್ತೆ ಅನ್ನೋದು ಸುಪ್ರೀಂ ಕೋರ್ಟ್ ಅಭಿಪ್ರಾಯ. ಈಗ ಎಲ್ಲರಲ್ಲಿರೋ ಪ್ರಶ್ನೆ ಏನಂದ್ರೆ, ಕೇರಳಕ್ಕೆ ಇಂಥ ಪರಿಸ್ಥಿತಿ ಬಂದಿದ್ದು ಹೇಗೆ ಅಂತ. ಇದೆಲ್ಲದಕ್ಕೂ ಕಾರಣ ಕೇರಳ ಸರ್ಕಾರದ ಆರ್ಥಿಕ ನಿರ್ವಹಣೆ ಸ್ವಲ್ಪವೂ ಸರಿಯಾಗಿಲ್ಲ ಅನ್ನೋದು. ಕೋವಿಡ್ ಸಂದರ್ಭದಲ್ಲೂ ಇಂಥ ಪರಿಸ್ಥಿತಿ ಎದುರಾದಾಗ ಕೇರಳದ ಆರ್ಥಿಕತೆ ಅಧ್ಯಯನದ ಸಲುವಾಗಿ ಒಂದು ಕಮಿಟಿಯನ್ನ ರಚಿಸಲಾಗುತ್ತೆ. ಆ ಟೀಮ್ ನಡೆಸೋ ಅಧ್ಯಯನದಲ್ಲಿ ತಿಳಿದ ವಿಚಾರ ಏನಂದ್ರೆ, ಈ ಎಲ್ಲಾ ಸಮಸ್ಯೆಗಳ ಮೂಲ ಸಂಬಳ, ಪಿಂಚಣಿ ಹಾಗೂ ಬಡ್ಡಿದರ ಅನ್ನೋದು. ಬೇರೆ ಎಲ್ಲಾ ರಾಜ್ಯಗಳಿಗಿಂತಲೂ ಅತಿ ಹೆಚ್ಚು ಸ್ಯಾಲರಿ ಹಾಗೂ ಪಿಂಚಣಿಯನ್ನ ಕೇರಳ ಸರ್ಕಾರ ನೀಡ್ತಾ ಇದೆ. ಇದು ಆದಾಯಕ್ಕೆ ತಾಳೆಯಾಗದೆ ಮಿತಿ ಮೀರಿರೋ ಕಾರಣ ಇದೆಲ್ಲಾ ಸಮಸ್ಯೆ ಆಗ್ತಾ ಇದೆ ಅಂತ ಆ ತಂಡ ಹೇಳಿದೆ. ಕೇರಳದ ಖರ್ಚಿನ ಎಪ್ಪತ್ತು ಪರ್ಸೆಂಟ್ ಹಣ ಕೇವಲ ಸಂಬಳ ಹಾಗೂ ಪಿಂಚಣಿಗಳಿಗೆ ಹೋಗ್ತಾ ಇದೆ ಅನ್ನೋ ಶಾಕಿಂಗ್ ವರದಿ ನೀಡಿದೆ ಆ ಕಮಿಟಿ. ಪಕ್ಕದ ತಮಿಳುನಾಡಿಗೆ ಹೋಲಿಸಿದ್ರೆ ತಮಿಳುನಾಡಿನ ನಲವತ್ತಾರು ಪರ್ಸೆಂಟ್ ಜನಸಂಖ್ಯೆ ಕೇರಳದಲ್ಲಿದೆ. ಆದ್ರೆ ಕೇರಳದಲ್ಲಿ ಪಿಂಚಣಿಗೆ ಖರ್ಚಾಗ್ತಾ ಇರೋದು ತಮಿಳುನಾಡು ಜನಸಂಖ್ಯೆಯ ಅರವತ್ತೊಂಬತ್ತು ಪರ್ಸೆಂಟ್ನಷ್ಟು. ಇದರ ಮಧ್ಯೆ ಇನ್ನೊಂದಷ್ಟು ಗಂಭೀರ ಆರೋಪಗಳು ಕೂಡ ಕೇರಳ ಸರ್ಕಾರದ ಮೇಲಿದೆ. ಅದೇನೆಂದ್ರೆ, ಕೇರಳದಾದ್ಯಂತ ಇರೋ ಮದರಾಸಗಳ ಸುಮಾರು ಎರಡು ಲಕ್ಷ ಶಿಕ್ಷಕರಿಗೆ ಇಲ್ಲಿಗಲ್ ಆಗಿ ಸರ್ಕಾರ ಸಂಬಳ ಹಾಗೂ ಪೆನ್ಷನ್ ನೀಡ್ತಾ ಇದೆ ಅನ್ನೋದು. ಕೋವಿಡ್ ಸಂದರ್ಭದಲ್ಲಿ ಸರ್ಕಾರಿ ಶಿಕ್ಷಕರ ಸಂಬಳದಲ್ಲಿ ವ್ಯತ್ಯಯ ಆಗಿತ್ತು. ಆದರೆ ಮದರಸಾಗಳ ಶಿಕ್ಷಕರಿಗೆ ಮಾತ್ರ ಒಂದು ಚೂರು ತಡವಾಗದಂತೆ ಸಂಬಳ ನೀಡ್ತಾ ಇದ್ರು ಅನ್ನೋ ಆರೋಪಗಳು ಕೇಳಿ ಬರ್ತಾ ಇವೆ. ಕೇಂದ್ರ ಸರ್ಕಾರದ ಯಾವ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಜಾರಿ ಮಾಡದ Pinarayi Vijayan ಸರ್ಕಾರ ಆಂಟಿ ಇಂಡಿಯಾ ಅಥವಾ ಭಾರತದ ಸಾರ್ವಭೌಮತ್ವಕ್ಕೆ ತೊಂದರೆಯಾಗೋ ಯಾವ ನಿಲುವನ್ನ ಬೇಕಾದರೂ ಬೆಂಬಲಿಸ್ತಾ ಬಂದಿದೆ. ಈ ರೀತಿ ಸಂಬಳ, ಪಿಂಚಣಿ ನೀಡೋ ಮೂಲಕ ಜನರನ್ನ ಅಟ್ರಾಕ್ಟ್ ಮಾಡಿ ಕೇಂದ್ರದ ವಿರುದ್ಧ ಆಕ್ರೋಶ, ದ್ವೇಷವನ್ನ ಹುಟ್ಟು ಹಾಕೋದ್ರಲ್ಲಿ ಯಶಸ್ವಿಯಾಗಿರೋ Pinarayi Vijayan ಸರ್ಕಾರ ಎಲೆಕ್ಷನ್ ಗೆಲ್ಲೋದನ್ನ ಮಾತ್ರ ಚಿಂತಿಸ್ತಾ ಇದೆ. ಸಿಂಪಲ್ ಆಗಿ ಒಂದು ಮನೆಯನ್ನ ಉದಾಹರಣೆ ಇಟ್ಕೊಂಡು ಹೇಳ್ಬೇಕು ಅಂದ್ರೆ, ತಿಂಗಳಿಗೆ ಐವತ್ತು ಸಾವಿರ ದುಡಿಯೋ ವ್ಯಕ್ತಿ ಅಬ್ಬಬ್ಬ ಅಂದ್ರೆ ಮೂವತ್ತೈದರಿಂದ ನಲವತ್ತೈದು ಸಾವಿರ ಖರ್ಚು ಮಾಡಿ ಕೊನೆ ಪಕ್ಷ ಐದು ಸಾವಿರವನ್ನಾದ್ರೂ ಸೇವ್ ಮಾಡ್ತಾನೆ. ಅಲ್ಲದೆ ಪ್ರತಿ ತಿಂಗಳು ಯಾವುದಕ್ಕೆ ಎಷ್ಟು ಖರ್ಚು ಬರುತ್ತೆ ಅನ್ನೋದನ್ನ ಗಮನದಲ್ಲಿ ಇಟ್ಟುಕೊಂಡು ಖರ್ಚು ಮಾಡ್ತಾನೆ. ಅರ್ಥಾತ್ ನಮಗೆ ಎಷ್ಟು ಆದಾಯ ಬರ್ತಾ ಇದೆಯೋ ಅದಕ್ಕೆ ತಕ್ಕಂತೆ ನಮ್ಮ ಖರ್ಚುಗಳನ್ನ ಪ್ಲಾನ್ ಮಾಡ್ತೀವಿ. ಆದಾಯಕ್ಕಿಂತ ಖರ್ಚು ಜಾಸ್ತಿ ಆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈಗ ಕೇರಳ ಉದಾಹರಣೆ ಆಗ್ತಾ ಇದೆ ಅನ್ನೋ ಚರ್ಚೆ ಶುರುವಾಗಿದೆ. ಈಗ ಕೇರಳದ ಜೊತೆಗೆ ಎಲ್ಲರ ಆತಂಕ ಶುರುವಾಗಿರೋದು ಕರ್ನಾಟಕ ಹಾಗೂ ತೆಲಂಗಾಣದ ಮೇಲೆ. ನಮ್ಮ ರಾಜ್ಯದ ಪರಿಸ್ಥಿತಿ ಇದೇ ರೀತಿ ಆಗೋದಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ ಅಂತ ಆರ್ಥಿಕ ತಜ್ಞರು ಅಭಿಪ್ರಾಯವನ್ನ ಪಡ್ತಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿವೆ ಅನ್ನೋದು. ಮೊದಲೇ ರಾಜ್ಯದಲ್ಲಿ ಬರ ಬಂದಿದ್ದು ರೈತರಿಗೆ ಸಹಾಯ ಮಾಡೋ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇಲ್ಲ. ಇನ್ನೊಂದೆಡೆ ನೀರಿಗೆ ಕಷ್ಟ ಆಗಿದ್ದು ರಾಜಧಾನಿ ಬೆಂಗಳೂರಿನ ಜನರ ಆತಂಕ ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ. ಇದ್ದ ನೀರನ್ನ ತಮಿಳುನಾಡಿಗೆ ಬಿಟ್ಟಿರೋದಕ್ಕೆ ಆಕ್ರೋಶ ಕೂಡ ಶುರುವಾಗಿದೆ. ಈ ಮಧ್ಯೆ ರಾಜ್ಯವು ಸಾಲದ ಸುಳಿಗೆ ಸಿಲುಕಿದ್ರೆ ಆ ಹೊರೆ ಪರೋಕ್ಷವಾಗಿ ಬೀಳೋದು ಪ್ರತಿಯೊಬ್ಬ ಕನ್ನಡಿಗನ ತಲೆ ಮೇಲೆ. ದಿನೇ ದಿನೇ ಪ್ರಪಂಚದಲ್ಲಿ ಎಲ್ಲವೂ ಕಾಸ್ಟ್ಲಿ ಆಗ್ತಾ ಇದ್ರೆ ನಮ್ಮ ಸ್ಯಾಲರಿ ಮಾತ್ರ ಇಷ್ಟೇ ಇದೆ ಅನ್ನೋದು ಪ್ರತಿಯೊಬ್ಬ ನಾಗರಿಕನ ಅಸಮಾಧಾನ.
ಇಂಥದ್ರಲ್ಲಿ ಜನಪ್ರತಿನಿಧಿಗಳ ಅಧಿಕಾರದ ತೆವಲಿಗೆ ನಾವ್ಯಾಕೆ ಬಲಿಯಾಗಬೇಕು ಅಂತ ಜನರಿಗೆ ಟೆನ್ಷನ್ ಶುರುವಾಗಿದೆ. ಅತ್ತ ತೆಲಂಗಾಣದಲ್ಲಿ ಗ್ಯಾರಂಟಿ ಆಧಾರದ ಮೇಲೆಯೇ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿದ್ದು, ಕರ್ನಾಟಕದ ಬೆನ್ನಿಗೆ ತೆಲಂಗಾಣವು ಬರ್ಬಾದಾಗಲಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇನ್ನು ಇದೆಲ್ಲದರ ಮಧ್ಯೆ ಹೊಸ ಸರ್ವೆಯಲ್ಲಿ ಬಿಜೆಪಿಗೆ ದಕ್ಷಿಣದಿಂದ ದೊಡ್ಡ ಮಟ್ಟದಲ್ಲಿ ಬೆಂಬಲ ಸಿಗೋದು ಪಕ್ಕಾ ಆಗ್ತಾ ಇದೆ. ದಕ್ಷಿಣ ರಾಜ್ಯಗಳ ಪೈಕಿ ಕರ್ನಾಟಕದಲ್ಲಿ ಮಾತ್ರ ಬಿಜೆಪಿಗೆ ದೊಡ್ಡ ನೆಲೆ ಇರೋದು. ಈ ಬಾರಿ ಸೇರ್ಪಡೆ ಅನ್ನೋ ಹಾಗೆ ತಮಿಳುನಾಡು ಹಾಗೂ ತೆಲಂಗಾಣದಿಂದ ಒಂದಷ್ಟು ಸೀಟ್ಗಳು ಬರಬಹುದು ಅನ್ನೋ ನಿರೀಕ್ಷೆಯಲ್ಲಿತ್ತು ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿ. ಆದರೆ ಈ ಬಾರಿಯ ರಿಸಲ್ಟ್ ಎಣಿಕೆಗೂ ಮೀರಿ ಇರಲಿದೆ. ಕೇರಳದಿಂದ ಬಿಜೆಪಿಗೆ ಮೂರು ಸೀಟ್ ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇದೆ ಅನ್ನೋದು ಹೊಸ ಸರ್ವೆಯ ವರದಿ. ಕೇರಳದಲ್ಲಿ ಈ ಬಾರಿ ಬದಲಾವಣೆಗೆ ಪ್ರಮುಖ ಕಾರಣ ಅಂದ್ರೆ ಅದು ಆಡಳಿತ ವಿರೋಧಿ ಅಲೆ. ಬೇರೆ ಎಲ್ಲಾ ರಾಜ್ಯಗಳಿಗೆ ಹೋಲಿಸಿದ್ರೆ ಕೇರಳದಲ್ಲಿ ರಾಷ್ಟ್ರೀಯ ಮನೋಭಾವ ಕಡಿಮೆ ಅನ್ನೋದು ಇಷ್ಟು ದಶಕಗಳಿಂದ ಸಾಬೀತಾಗ್ತಾನೇ ಇದೆ. ಅಂಥದ್ರಲ್ಲಿ ಈ ಬದಲಾವಣೆ ಯಾಕಾಗ್ತಿದೆ ಅಂತ ಕೇಳಿದ್ರೆ ಅದಕ್ಕೆ ಕಾರಣ ಆಡಳಿತ ವೈಫಲ್ಯ. ಒಂದು ಕಡೆ ಸರ್ಕಾರದ ಆರ್ಥಿಕ ಬಿಕ್ಕಟ್ಟು, ಪಿಣರಾಯಿ ಸರ್ಕಾರದ ಕೆಲ ಸ್ಕ್ಯಾಮ್ಗಳು, ಅದರಲ್ಲೂ ಗೋಲ್ಡ್ ಸ್ಕ್ಯಾಮ್ನಲ್ಲಿ ಸ್ವತಃ ಸಿಎಂ ಹೆಸರೇ ಬಂದಿದ್ದರಿಂದ ಜನರಿಗೆ ಅಸಮಾಧಾನ ಶುರುವಾಗಿದೆ. ಇನ್ನೊಂದು ಕಡೆ ಪ್ರಧಾನಿ ಮೋದಿ ಆಡಳಿತದ ಮೇಲೆ ಬಲವಾದ ನಂಬಿಕೆ ಬಂದಿದ್ದು, ರಾಷ್ಟ್ರಕ್ಕೆ ಮೋದಿಯೇ ಸರಿ ಅಂತ ಜನ ನಿರ್ಧರಿಸೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಒಟ್ನಲ್ಲಿ ಜನರ ದಿಕ್ಕು ತಪ್ಪಿಸಿ ಪ್ರಧಾನಿ ಮೇಲೆ ದ್ವೇಷ ಸೃಷ್ಟಿಸಿ ಆಂಟಿ ಇಂಡಿಯಾ ಚಟುವಟಿಕೆಗಳಿಗೆ ಬೆಂಬಲ ಸೂಚಿಸ್ತಾ ಇದ್ದ ಆರೋಪ ಹೊತ್ತಿರೋ ಪಿಣರಾಯಿಗೆ ದೊಡ್ಡ ಮುಖಭಂಗ ಆಗಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲೇ ಈ ವಿಚಾರ ಬಂದ ಮೇಲೆ ಪಿಣರಾಯಿ ಇನ್ಯಾರ ಮೇಲೆ ಗೂಬೆ ಕೂರಿಸಿದ್ರೂ ಅಕ್ಷರಸ್ಥರು ಅದನ್ನ ನಂಬೋದಿಲ್ಲ. ಆದ್ರಿಂದ ಕೇರಳದ ಕತೆ ಏನಾಗಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.